ನಾನು ಆರು ಜಿ ಬಿ RAM phone ತೊಗೊಬೇಕಾಗಿತ್ತು, ನಾಲ್ಕು ಜಿ ಬಿ RAM ತೊಗೊಂಬಿಟ್ಟೆ. ಇಲ್ಲ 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 ಏಯ್ಟ್ ಜಿ ಬಿ RAM ತೊಗೊಬೇಕಾಗಿತ್ತು, six G B RAM ತೊಗೊಂಬಿಟ್ಟೆ. ಛೇ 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 ಛೇ, ನಾನು ಹನ್ನೆರಡು ಜಿ ಬಿ RAM ತೊಗೊಂಬಿಟ್ಟಿದ್ದಿದ್ರೆ ಯಾವ ಪ್ರಾಬ್ಲಮು ಬರ್ತಾ ಇದ್ದಿಲ್ಲ. ನಮಗೆ ಫೋನ್ ತೊಗೊಳೋ ಟೈಮಲ್ಲಿ ಈ ಕನ್ಫ್ಯೂಷನ್ನು ತುಂಬಾ ಇರುತ್ತೆ. ಮಾರ್ಕೆಟಲ್ಲಿ ಆಗಲೇ ಯಾವ ಯಾವ ಫೋನ್ ಲಾಂಚ್ ಆಗುತ್ತೋ ಅದಕ್ಕೆಲ್ಲದಕ್ಕೂ ಈ ಡಿಫ್ರೆಂಟ್ ವೆರೈಟಿ RAM ಸೈಜಸ್ ಇರುತ್ತೆ. Four, six, eight, twelve, sixteen, ಮುಂದಕ್ಕೆ ಬರ್ತಾ ಇರೋ ಫೋನ್ಸಲ್ಲಿ ಇಪ್ಪತ್ನಾಲ್ಕು ಜಿ ಬಿ ರ್ಯಾಮ್ಗಳು ಬರ್ತಾ ಇದೆ. ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ, ನಮ್ಮ ಫೋನಲ್ಲಿ ಎಷ್ಟು ಜಿ ಬಿ RAM ಇರಬೇಕು ಅನ್ನೋದು. ಸೊ ಈ ವಿಡಿಯೋಲಿ ಆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋಣ. ನಾವು ಈ ವಿಡಿಯೋಲಿ RAM ಅಂದರೆ ಏನು, ಅದ್ರ ಇಂಪಾರ್ಟೆನ್ಸ್ ಏನು, ನಮಗೆ ಎಷ್ಟು ಜಿ ಬಿ RAM ಬೇಕಾಗುತ್ತೆ, ಮತ್ತು ಫ್ಯೂಚರಲ್ಲಿ ಬರೋ ರ್ಯಾಮ್ಗಳು ಎಷ್ಟೆಷ್ಟು ಇರ್ಬೋದು, ಅದು ನಿಜವಾಗ್ಲೂ ಹೆಲ್ಪ್ ಆಗುತ್ತಾ, ಅದೆಲ್ಲಾನು ಈ ವಿಡಿಯೋಲಿ ಕವರ್ ಮಾಡೋಣ. ಸೊ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋಸು ನಮ್ಮ ಜನಕ್ಕೆ ಭಾಳ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ನಿಮ್ಮ ಜಗದೀಶ್, TechGadgetsInKannada. ಜಾಸ್ತಿ ತಡ ಮಾಡ್ತೀರಾ, ವಿಡಿಯೋ ಜಲ್ದಿ ಶುರು ಮಾಡೋಣ. ಸೊ ಮೊದಲನೇದಾಗಿ RAM ಅಂದರೆ ಏನು ಅಂತ ಅರ್ಥ ಮಾಡ್ಕೊಳೋಣ. ಸೊ RAM the full form ಅಂದ್ಬಿಟ್ಟು ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ. ಸೊ ಹೆಸರಿಂದ ನಮ್ಗೆ ನಿಜವಾಗ್ಲೂ ಅವಶ್ಯಕತೆ ಏನಿರಲ್ಲ, ನಮಗೆ ಬೇಕಾಗಿರೋದು ನಮ್ಮ ಫೋನ್ಗಳಲ್ಲಿ RAM ಹೆಂಗೆ ವರ್ಕ್ ಆಗುತ್ತೆ ಅಂತ. ಸೊ ರ್ಯಾಮ್ಗಳು ನಮ್ಮ ಫೋನ್ಗಳಲ್ಲಿ ಸೂಪರ್ ಫಾಸ್ಟ್ ಟೈಪ್ ಸ್ಟೋರೇಜ್ ಥರ ವರ್ಕ್ ಆಗುತ್ತೆ. ಅಂದರೆ ನಿಮ್ಮದು ಮೇನ್ ಸ್ಟೋರೇಜ್ ಏನಿರುತ್ತೆ ನಿಮ್ಮ ಫೋನಲ್ಲಿ, ಅದಕ್ಕಿಂತ ಸುಮಾರಷ್ಟು ಜಾಸ್ತಿ ಫಾಸ್ಟಾಗಿ RAM ವರ್ಕ್ ಆಗುತ್ತೆ. ಸೊ ಇದ್ರಲ್ಲಿ ಆ್ಯಕ್ಚುಲಿ ನಿಮ್ಮ ಆ್ಯಪ್ಸು, ಫೋಟೋಸು, ಮ್ಯೂಸಿಕ್ಕು, ವೀಡಿಯೋಸು ಎಲ್ಲ ಸ್ಟೋರ್ ಆಗಿರುತ್ತೆ. ಆಮೇಲೆ ನಿಮ್ಮ ಫೋನ್ನ ತುಂಬ ಫಾಸ್ಟಾಗಿ ರನ್ ಮಾಡುತ್ತೆ. ಸೊ ಒಂದು ಎಕ್ಸಾಂಪಲ್ ನಿಮಗೆ RAM ಅಂದರೆ ಏನು ಅಂತ ಅರ್ಥ ಮಾಡಿಸ್ಬೇಕು ಅಂತಂದರೆ, ನಾವೊಂದು ಟ್ರಿಪ್ ಹೋಗ್ತಾ ಇದ್ದೀರಿ ಎರಡು ದಿನಕ್ಕೆ ಅನ್ಕೊಳ್ಳೋಣ. ಸೊ ಬೇಸಿಕಲಿ ಆ ಟ್ರಿಪ್ ಬಂದ್ಬಿಟ್ಟು ಎರಡು ದಿನ ಆಗಿರೋದ್ರಿಂದ ನಮ್ಮದು ಒಂದು ಎರಡು ಜೊತೆ ಬಟ್ಟೆ ಮತ್ತು ಬೇಕಾಗಿರೋ ಬೇರೆ ಐಟಮ್ಸ್ ಎಲ್ಲ ನಾವು ಒಂದು ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಂಡು ತೊಗೊಂಡೋಗ್ತೀರಿ. ಸೊ ಅದೊಂದು ಬ್ಯಾಕ್ ಪ್ಯಾಕ್ ಆಗಿರ್ಬೋದು, let's say back pack ಅನ್ಕೊಳ್ಳೋಣ. ಸೊ ಇವಾಗ ಆ ಮೇನ್ ಸ್ಟೋರೇಜ್ ಏನಿದೆ ನಮ್ಮದು ಬ್ಯಾಕ್ ಪ್ಯಾಕ್ ಆಗಿರುತ್ತೆ. ಸೊ ಬಟ್ಟೆಗಳು ಮಾತ್ರ ಬ್ಯಾಕ್ ಪ್ಯಾಕಲ್ಲಿ ಇಟ್ಟಿರ್ತೀರಿ. ಆದರೆ ನಮ್ಮ ಪಾಕೆಟ್ಸ್ ಇರುತ್ತಲ್ಲ, ಅದು ನಮಗೆ ಈಸಿಲಿ ಆಕ್ಸೆಸಿಬಲ್ ಸ್ಟೋರೇಜ್ ಆಗಿರುತ್ತೆ. ನಮ್ಮ ವ್ಯಾಲೆಟ್ಸು, ನಮ್ಮದು ಮೊಬೈಲು ಅಥವಾ ಬೈಕ್ ಕೀ ಅಥವಾ ಬೇರೆ ಕೀ ಚೈನ್ ಏನೇ ಇದ್ರೂ ನಾವು ಈ ನಾರ್ಮಲ್ ಪ್ಯಾಂಟ್ ಪಾಕೆಟ್ಸಲ್ಲಿ ಇಟ್ಟಿರ್ತೀವಿ. ಏನಕ್ಕೆ ಅಂದರೆ ತಕ್ಷಣಕ್ಕೆ ಏನಾದರೂ ಬೇಕಾದರೆ ಇದನ್ನು ಆರಾಮಾಗಿ ತೆಗಿಬೋದು ಅಂತ. ಸೊ ಈ ಎಕ್ಸಾಂಪಲ್ ನಿಮ್ಗೆ ಏನು ಅರ್ಥ ಮಾಡಿಸ್ತಾ ಇದೀನಿ ಅಂತಂದರೆ, ನಮ್ಮ ಫೋನಲ್ಲಿರೋ ಮೇನ್ ಸ್ಟೋರೇಜ್ ನಮ್ಮ ಬ್ಯಾಕ್ ಪ್ಯಾಕ್ ಇದ್ದಂಗೆ. ಅಂದರೆ ನಮ್ದು ಎರಡು ಜೊತೆ ಬಟ್ಟೆ ಏನಿದೆ ಅದು ಯಾವಾಗಲೂ ಒಂದ್ಸರಿ ತೆಗಿಯೋದ್ರಾಗಿರೋದ್ರಿಂದ ನಾನು ಬ್ಯಾಕ್ ಪ್ಯಾಕಲ್ಲಿ ಇಟ್ಕೊಂಡಿರ್ತೀನಿ. ಆದರೆ ನಾನು ಟ್ರಾವೆಲ್ ಮಾಡಬೇಕಾದ್ರೆ ಭಾಳ ಇಂಪಾರ್ಟೆಂಟ್ ಆಗಿರೋ ವಸ್ತುಗಳಾದ ನಮ್ಮ ನನ್ನ ಫೋನ್ ಮತ್ತು ನನ್ನ ಪರ್ಸ್ನ ನಾನು ಯಾವಾಗಲೂ ನನ್ನ ಪ್ಯಾಂಟ್ ಪಾಕೆಟಲ್ಲಿ ಇಟ್ಟಿರ್ತೀನಿ. ಸೊ ಅದು ಈಸಿಲಿ ಫಾಸ್ಟಾಗಿ ಆಕ್ಸೆಸ್ ಮಾಡೋಕ್ಕೆ ಆಗೋದ್ರಿಂದ ನಾನು ಪ್ಯಾಂಟ್ ಪಾಕೆಟಲ್ಲಿ ಇರ್ತೀನಿ. ಸೊ ನಿಮ್ಗೆ ಅರ್ಥ ಆಗಿರ್ಬೋದು ಅನ್ಸುತ್ತೆ. ಸೊ ಏನಾಗುತ್ತೆ ಅಂದರೆ, ನಾವು ಯಾವಾಗಾದರೂ ಫೋನ್ನ ಸ್ಟಾರ್ಟ್ ಮಾಡಬೇಕಾದ್ರೆ ಅಥವಾ ಯಾವ್ದನ ಆ್ಯಪ್ಸ್ನ ಓಪನ್ ಮಾಡೋ ಟೈಮಲ್ಲಿ, ಸೊ ನಮ್ಮ ಫೋನ್ ಏನು ಮಾಡುತ್ತೆ ಅಂದರೆ ನಮ್ಮ ಮೇನ್ ಸ್ಟೋರೇಜಿಂದ ಆ ಅಪ್ಲಿಕೇಶನ್ನ ತೊಗೊಂಡು ಈ ಫಾಸ್ಟ್ ಸ್ಟೋರೇಜ್ಗೆ ಹಾಕುತ್ತೆ, ಅಂದರೆ ನಮ್ಮ ರ್ಯಾಮ್ಗೆ ಹಾಕುತ್ತೆ. ಆಮೇಲೆ ನೀವು ಅಪ್ಲಿಕೇಶನ್ ಯೂಸ್ ಮಾಡಿ ಅದನ್ನು ಬ್ಯಾಕ್ಔಟ್ ಆದ್ರೂ ನಿಮ್ಮ ಅಪ್ಲಿಕೇಶನ್ ಕ್ಲೋಸ್ ಆಗಿರಲ್ಲ, ನಿಮ್ಮ ರ್ಯಾಮಲ್ಲಿ ಉಳ್ಕೊಂಡಿರುತ್ತೆ. ಅಂದರೆ ಈ ಫಾಸ್ಟ್ ಸ್ಟೋರೇಜಲ್ಲೇ ಇರುತ್ತೆ. ಯಾಕೆಂದರೆ ತಿರ್ಗಾ ನೀವು ಇನ್ನೊಂದ್ಸರಿ ಓಪನ್ ಮಾಡಿದಾಗ ಅದು ಫಾಸ್ಟಾಗಿ ರನ್ ಆಗಲಿ ಅಂತ. ಇದನ್ನೇ ಸರ್ಟನ್ ಫೋನ್ಗಳಲ್ಲಿ ಮಲ್ಟಿಟಾಸ್ಕಿಂಗ್ ಅಂತ ಕರೆಯೋದು. ಅಂದರೆ ನೀವು ಎಷ್ಟೊಂದು ಅಪ್ಲಿಕೇಶನ್ಸ್ ಓಪನ್ ಮಾಡಿರ್ತೀರಾ, ಸುಮಾರು ಅಪ್ಲಿಕೇಶನ್ ಓಪನ್ ಮಾಡಿ ನೀವು ಮಲ್ಟಿಟಾಸ್ಕಿಂಗ್ ಈ ಅಪ್ಲಿಕೇಶನ್ ಈ ಅಪ್ಲಿಕೇಶನ್ ಸ್ವಿಚ್ ಆಗಬೇಕು ಟೈಮಲ್ಲಿ ಅದು ಈ RAM ಮುಖಾಂತರ ಆಗುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ ನೋಡಿ, RAM ಇದ್ದಿಲ್ಲ ಅಂತಂದರೆ ಒಂದು ಫೋನಲ್ಲಿ ನೀವು ಯಾವ್ಯಾವ ಅಪ್ಲಿಕೇಶನ್ ಓಪನ್ ಮಾಡಿರ್ತೀರಾ, ತಿರ್ಗಾ ಕ್ಲೋಸ್ ಮಾಡಿರ್ತೀರಾ, RAM ಇಲ್ದಿರೋ ಕಾರಣಕ್ಕೆ ಅದು ತಿರ್ಗಾ ರೀಓಪನ್ ಆಗಬೇಕಾಗಿತ್ತು, ತುಂಬ ಸ್ಲೋ ಆಗೋದು. ಅದು ಅದು ಎಂಥ ಫೋನನ್ನಾಗಿರಲಿ, ಆ ಫೋನಲ್ಲಿ RAM ಇಲ್ಲ ಅಂತಂದರೆ ಅದರಷ್ಟು ಸ್ಲೋವೆಸ್ಟ್ ಫೋನ್ ಇನ್ ಯಾವುದೂ ಇರಲ್ಲ. ಈಗ ನಮ್ಮ ಫೋನಲ್ಲಿ ಎಷ್ಟು ಜಿ ಬಿ RAM ಇರಬೇಕು ಅನ್ನೋದು ಯೋಚನೆ ಮಾಡೋಣ. ಈಗಾಗಲೇ ಮಾರ್ಕೆಟಲ್ಲಿ four G B, six G B, eight G B, twelve G B, sixteen G B RAM phones ಇದೆ. ನೀವು ನನ್ನನ್ನು ಕೇಳಿದ್ರೆ ಯಾವ RAM ಜಾಸ್ತಿ ಸೈಜ್ ಇರುತ್ತೋ ಅದು ಯಾವತ್ತೂ ಒಳ್ಳೇದೇ. ಆದರೆ ಕನ್ಫ್ಯೂಷನ್ ಇದೆ. ಅಂದರೆ ಈ ಬಜೆಟೆಡ್ ಫೋನ್ಸಲ್ಲಿ ಈ ನಾಲ್ಕು ಜಿ ಬಿ, ಆರು ಜಿ ಬಿ, ಎಂಟು ಜಿ ಬಿ RAM ಫೋನ್ಸು ಭಾಳ ಬರ್ತವೆ. ನಾಲ್ಕು ಜಿ ಬಿ RAM ಫೋನ್ಗಳಲ್ಲೂ ಅದು ಕೆಲಸ ಮಾಡೋಕ್ಕಾಗಲ್ಲ ಅಂತಲ್ಲ, ಆರಾಮಾಗಿ ಕೆಲಸ ಮಾಡುತ್ತೆ. ಸೊ ಬಟ್ ನನ್ನ ಪ್ರಕಾರ ಸ್ವಲ್ಪ ಜಾಸ್ತಿ ಇದ್ದಷ್ಟು ನಿಮಗೆ ಅದು ಒಳ್ಳೇದೇ. ಫಾರ್ ಎಕ್ಸಾಂಪಲ್ ಐಫೋನ್ಸ್ ತಗೊಳ್ಳಿ. ಅಂದರೆ ಸುಮಾರು ವರ್ಷದ ಕಡೆ ಬರ್ತಾ ಇದ್ದ ಫೋನ್ಗಳೆಲ್ಲ ಬರೀ ನಾಲ್ಕು ಜಿ ಬಿ RAM, ಅವ್ರ ಫ್ಲಾಗ್ಶಿಪ್ ಡಿವೈಸಸ್ ಬಗ್ಗೆ ನಾನು ಮಾತಾಡ್ತಿರೋದು, ಅದೆಲ್ಲ ಬರೀ ನಾಲ್ಕು ಜಿ ಬಿ ರ್ಯಾಮೇ ಇರ್ತಾ ಇದ್ದು. ಇಲ್ಲಿ ಯೋಚನೆ ಮಾಡಬೇಕಾಗಿರೋದು ಏನಂದರೆ, ನಾಲ್ಕು ಜಿ ಬಿ RAM ಇದ್ರೂ ಸ್ಮೂತಾಗಿ ಏನಕ್ಕೆ ಐಫೋನ್ಸ್ ಇರುತ್ತೆ ಅಂದರೆ ಅವ್ರದ್ದು ಆಪ್ಟಿಮೈಸೇಷನ್ ಹಂಗೆ ಇರುತ್ತೆ. ನಿಮ್ಮ ನಾಲ್ಕು G B flagship iPhone devices almost ನಿಮ್ಮ ಏಯ್ಟ್ ಜಿ ಬಿ ಥರನೇ ವರ್ಕ್ ಆಗುತ್ತೆ because of its optimisation. ಇವಾಗ ಮಾರ್ಕೆಟಲ್ಲಿ ಇವಾಗಲೂ ಎಂಟು ಜಿ ಬಿ RAM ಫೋನ್ಗಳಲ್ಲಿ ಭಾಳಷ್ಟು ಹ್ಯಾಂಗ್ ಆಗುತ್ತೆ, ಸುಮಾರು ಫೋನ್ಸ್ಗಳೆಲ್ಲ ಹ್ಯಾಂಗ್ ಆಗುತ್ತೆ. ಏನಕ್ಕೆ ಅಂತಂದರೆ ಇದೆಲ್ಲನೂ ಆಪ್ಟಿಮೈಸೇಷನ್ ಮೇಲೆ ಹೋಗುತ್ತೆ. ಆ ಆ ಫೋನಲ್ಲಿ ಎಂಥ ಸಾಫ್ಟ್ವೇರ್ ಇದೆ, ಆ ಫೋನಲ್ಲಿ ಎಂಥ ಬ್ಲೂಟ್ವೇರ್ಸ್ ಇದೆ, ಅಂತ ಆ ಫೋನಲ್ಲಿ ಎಂತೆಂಥ ಹ್ಯಾಡ್ಸ್ಗಳು ರನ್ ಆಗುತ್ತೆ, ಅವೆಲ್ಲ ಮ್ಯಾಟ್ರ್ ಆಗುತ್ತೆ. ಇಷ್ಟೆಲ್ಲ ಕಾರಣದಿಂದಲೂ ನಮ್ಮ ಫೋನಲ್ಲಿ ಹ್ಯಾಂಗ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ. ನೀವು ನನ್ನನ್ನು ಕೇಳಿದ್ರೆ ಸಿಕ್ಸ್ ಜಿ ಬಿ RAM ಸಾಕಾಗುತ್ತೆ. ಅಂದರೆ ಏಯ್ಟ್ ಜಿ ಬಿ RAM ಇದ್ರೂ ಇನ್ನೂ ಒಳ್ಳೇದೇ. ಹನ್ನೆರಡು ಜಿ ಬಿ ಬೇಕಾಗುತ್ತಾ ನಂಗೆ ಡೌಟ್ ಇದೆ. ಯಾಕಂದರೆ ಹನ್ನೆರಡು ಜಿ ಬಿ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಏಯ್ಟ್ ಜಿ ಬಿ ಅಥವಾ six G B, see four G ಬಿನೂ ಭಾಳ ಯೂಸ್ ಆಗುತ್ತೆ. ಅಂದರೆ ಯಾರೆಲ್ಲ ಬರೀ ನಿಮಗೆ ವಾಟ್ಸ್ಯಾಪ್, ಬ್ರೌಸಿಂಗ್, ಫೋನ್ ಕಾಲ್ಸ್ ಅಂಥವ್ರಿಗೆ ಈ ಫೋರ್ ಜಿ ಬಿ RAM ತುಂಬಾ ಸಾಕಾಗುತ್ತೆ. ಈಗ RAM ಫ್ಯೂಚರ್ ಬಗ್ಗೆ ಮಾತಾಡಿದ್ರೆ, ಈಗ ಲೇಟೆಸ್ಟ್ ಅಂದರೆ L P D D R five X RAM ನಮ್ಗೆ ಈ ಲೇಟೆಸ್ಟ್ ಸ್ಮಾರ್ಟ್ ಫೋನಲ್ಲಿ ನೋಡ್ತಾ ಇದ್ದೀರಿ. ಸೊ ಮುಂದಕ್ಕೆ ಫ್ಯೂಚರಲ್ಲಿ L P D D R six ಬರುತ್ತೆ. ಈ RAM ಆಲ್ಮೋಸ್ಟ್ ಮೇಜರ್ ಲೇಟೆಸ್ಟ್ ಫೋನ್ಸ್ಗಳಲ್ಲಿ ಲಾಂಚ್ ಮಾಡ್ತಾರೆ. ಅಂದರೆ L P D D R five X ಇಂದ L P D D R six super fast ಇರುತ್ತೆ, ನೋ ಡೌಟ್. ಇನ್ನೊಂದು ಲೇಟೆಸ್ಟ್ ಟೆಕ್ನಾಲಜಿ ಏನು ಬರ್ತಾ ಇರೋದಂದ್ರೆ ಯು ಎಮ್ ಎ, ಅಂದರೆ ಯೂನಿಫೈಡ್ ಮೆಮೊರಿ ಆರ್ಕಿಟೆಕ್ಚರ್. ಈ ಟೆಕ್ನಾಲಜಿ ನಿಮಗೆ ರ್ಯಾಮು ಮತ್ತು ಸ್ಟೋರೇಜು ಒಂದೇ ಚಿಪ್ಪಲ್ಲಿ ಇಂಟಿಗ್ರೇಟ್ ಮಾಡಿರ್ತಾರೆ. ಸೊ ಇದರಿಂದ ನಮ್ಮ ಆ್ಯಪ್ಸ್ಗಳು ಇನ್ನೂ ಸ್ಮೂತಾಗಿ ಇನ್ನೂ ಫಾಸ್ಟಾಗಿ ರನ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ. ಸೊ ನಮಗೆ ಮುಂದಕ್ಕೆ ಬರೋ ರ್ಯಾಮ್ಗಳು ನಮ್ಮ ಎ ಐ ಟಾಸ್ಕ್ ಮೇಲೆ ಭಾಳ ಅಡ್ವಾನ್ಸ್ಡ್ ಆಗಿರುತ್ತೆ. ಸ್ಮೂತಾಗಿ ರನ್ ಆಗೋಕ್ಕೆ ಅಪ್ಲಿಕೇಶನು ಮತ್ತು ಎ ಐ ಅಡ್ವಾನ್ಸ್ಡ್ ಆಗಿರೋದ್ರಿಂದ RAM ಕೆಪಬಿಲಿಟಿನೂ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು.
ಆ ಟೆಕ್ನಾಲಜಿ ಹೆಂಗೆ ವರ್ಕ್ ಆಗುತ್ತೆ ಅಂತ ಇದುವರೆಗೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆ ಎ I base ಚಿಪ್ಸೆಟಲ್ಲಿ ರ್ಯಾಮ್ಗಳು ಅಡ್ವಾನ್ಸ್ಡ್ ಆಗಿ ಮುಂದಕ್ಕೆ ಗ್ಯಾರಂಟಿ ಬರ್ತವೆ. ಸೊ ಈ ವಿಡಿಯೋಲಿ ರ್ಯಾಮ್ ಅಂದರೆ ಏನು, ರ್ಯಾಮ್ ಹೆಂಗೆ ವರ್ಕ್ ಆಗುತ್ತೆ, ಮತ್ತು ನಮಗೆ ಎಷ್ಟು ಜಿ ಬಿ ರ್ಯಾಮ್ ಇದೆ ಸಫಿಷಿಯೆಂಟ್ ಇರುತ್ತೆ, ಮತ್ತು ಫ್ಯೂಚರ್ ರ್ಯಾಮ್ ಬಗ್ಗೆ ಮಾತಾಡಿದ್ದೀರಿ. ಯಾರಿಗೆಲ್ಲ ಈ ವಿಡಿಯೋ ನಿಜವಾಗ್ಲೂ ಇನ್ಫಾರ್ಮೇಟಿವ್ ಆಗಿತ್ತೋ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಜಗದೀಶ್, TechGadgetsInKannada ಇಂದ. ಧನ್ಯವಾದಗಳು.